Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತ್ತೆ ಸ್ವಾಗತ. RSS ban ಬಗ್ಗೆ ಪತ್ರ ಬರೆದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ priyank khargeಗೆ ಈಗ ಬೆದರಿಕೆ ಕರೆ ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವ priyank kharge ಅವರಿಗೆ ಬೆದರಿಕೆ ಬಂದಿದೆ ಅಂತ ಸಾಮಾಜಿಕ ಜಾಲತಾಣ ಖಾತೆ ಎಕ್ಸ್ನಲ್ಲಿ ಅವರು ಬರ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ priyank kharge. ಕಳೆದ 2 ದಿನಗಳಿಂದ ನನ್ನ ಫೋನ್ಗೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅಂತ priyank kharge ಅವರು ತಮ್ಮ ಸಾಮಾಜಿಕ ಜಾಲತಾಣ ಖಾತೆ ಎಕ್ಸ್ನಲ್ಲಿ ಬರ್ಕೊಂಡಿದ್ದಾರೆ. ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ RSSನ ಚಟುವಟಿಕೆಗಳೇನಿದೆ ಅದಕ್ಕೆ ತಡೆ ಒಡ್ಡಬೇಕು ಅಂತ ಅವರು ಪತ್ರ ಬರೆದಿದ್ರು. ಅಂದರೆ RSSಗೆ ಸಂಪೂರ್ಣವಾಗಿ ಬ್ಯಾನ್ ಹೇರಬೇಕು ಅಂತ ಅವರು ಬರೆದಿರಲಿಲ್ಲ. ಅವರು ಬರೆದಿರುವಂಥದ್ದು ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಾಲೇಜುಗಳು, ಸರ್ಕಾರಿ ಜಾಗಗಳೇನಿದೆ ಅಲ್ಲಿ RSSನ ಚಟುವಟಿಕೆಗಳಿಗೆ ತಡೆ ಹಾಕಬೇಕು ಅಂತ ಬರೆದಿದ್ರು. RSSನ ಚಟುವಟಿಕೆಗೆ ತಡೆ ಒಡ್ಡುವಂತಹ ಒಂದು ಧೈರ್ಯವನ್ನು ನಾನು ಮಾಡಿದ್ದೆ. ನನ್ನ ಕುಟುಂಬದ ವಿರುದ್ಧ ಈಗ ಬೆದರಿಕೆ ಕರೆಗಳು ಬರ್ತಾ ಇದೆ. ಇದರಿಂದ ನಾನು ವಿಚಲಿತನಾಗೋದಿಲ್ಲ, ಹೆದರೋದಿಲ್ಲ ಅಂತ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ ಅವರು ಬರ್ಕೊಂಡಿದ್ದಾರೆ. ಹೀಗಾಗಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ಯಾವ ಬೆಳವಣಿಗೆಗಳಾಗತ್ತೆ, ಏನೆಲ್ಲ ಚರ್ಚೆಗಳಾಗತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತಾ ಹೋಗ್ತಾರೆ. ಇನ್ನು ಪ್ರಮುಖವಾಗಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಚರ್ಚೆಗಳು ಈಗ ಮತ್ತೆ ತೀವ್ರವಾಗುವಂತಹ ಸಾಧ್ಯತೆ ಇದೆ. ಹೇಳಿಕೆಗಳು ಕೂಡ ಹೊರಬೀಳುವಂತಹ ಸಾಧ್ಯತೆ ಇದೆ. ಇನ್ನು ಬೆದರಿಕೆ ಕರೆಗಳು ಬರ್ತಾ ಇದೆಯಂತ ಇದಕ್ಕೆ ಸಂಬಂಧಪಟ್ಟಂತೆ ಈಗ priyank kharge ಅವರು ಬರೆದಿದ್ದಾರೆ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಯಾವಾಗ priyank kharge ಅವರು ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದ್ರು ಸಿಎಂ ಸಿದ್ದರಾಮಯ್ಯ ಅವರಿಗೆ. ಇಡೀ ರಾಜ್ಯದಾದ್ಯಂತ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹೀಗಾಗಿ ಈ ವಿಚಾರ ಮತ್ತೆ ಯಾವ ಹಂತಕ್ಕೆ ತಲುಪತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಇಡೀ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ವಿಚಾರ ತೀವ್ರ ಸಂಚಲನ ಹುಟ್ಟಾಕ್ತಾ ಇದೆ, ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಇದೀಗ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರಗಳು ಏನು, ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ರಾಜ್ಯ ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ತೊಡಕುಗಳು ಏನಾದರೂ ಉಂಟಾಗತ್ತಾ? ಸಿಎಂ ಸಿದ್ದರಾಮಯ್ಯ ಅವರು ಸಿಎಸ್ಗೆ ಕೊಟ್ಟಿರುವಂತಹ ಸೂಚನೆಗಳು ಏನು? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಕಳೆದ 3 ದಿನಗಳಿಂದ ಕೂಡ ರಾಜ್ಯ ರಾಜಕಾರಣದಲ್ಲಿ RSS ಬಿರುಗಾಳಿ ಎದ್ದಿದೆ. priyank kharge ಅವರು RSS ಪಥಸಂಚಲನಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನ 4ರಂದು ಬರೆದಿದ್ರು. ಮೊನ್ನೆ ಭಾನುವಾರ ಬೆಂಗಳೂರಿನ 100 ಕಡೆಗಳಲ್ಲಿ RSS ಆ ಪಥಸಂಚಲನವನ್ನ ಆಯೋಜನೆ ಮಾಡಿತ್ತು. ಸೊ ಹಾಗಾಗಿ ಇದಕ್ಕೆ ಕಡಿವಾಣವನ್ನ ಹಾಕ್ಬೇಕು ಅಂತೇಳಿ priyank kharge ಅವರು ಪತ್ರವನ್ನ ಬರೆದಿದ್ರು. ಶಾಲೆ ಕಾಲೇಜುಗಳು ಹಾಗೆ ಸಾರ್ವಜನಿಕ ಆಟದ ಮೈದಾನಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಲನಕ್ಕೆ ದೊಣ್ಣೆ ಹಿಡಿದು ಬರೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು ಅನ್ನುವಂಥದ್ದು priyank kharge ಅವರ ಉದ್ದೇಶ. ಹಾಗಾಗಿ ಸರ್ಕಾರ ಅದರ ಬಗ್ಗೆ ಈಗ ಮುಖ್ಯಮಂತ್ರಿಗಳು ಕೂಡ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪರಿಶೀಲನೆ ಮಾಡಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ರು. ಜೊತೆಗೆ ಇದು ಕಳೆದ 2 ದಿನಗಳಿಂದ ಮತ್ತಷ್ಟು ಜೋರಾಗ್ತಾ ಇದೆ ಈ ವಿಚಾರ. ಪರ ವಿರೋಧ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ, ಹಾಗೆ ನಾಯಕರ ಹೇಳಿಕೆಗಳು ಕೂಡ ಹೊರಬೀಳ್ತಾ ಇದೆ. ಆ ಒಂದು ಕಾರಣದ ಹಿನ್ನೆಲೆಯಲ್ಲಿ ಈಗ RSS ban ಮಾಡಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿದೆ. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ತಮಿಳುನಾಡಿನಲ್ಲಿ ಯಾವ ರೀತಿಯಾದಂತಹ ಒಂದು ನಿಯಮಗಳನ್ನ ತಂದಿದ್ದಾರೆ, ಅದರ ಬಗ್ಗೆ ನೀವು ಪರಿಶೀಲನೆಯನ್ನ ಮಾಡಿ ನಮ್ಗೆ ವರದಿಯನ್ನ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ಆ ನಿಟ್ಟಿನಲ್ಲಿ ಪರಿಶೀಲನೆಯಲ್ಲಿ ಮುಂದಾಗಿದ್ದಾರೆ. ಇದರ ನಡುವೆ priyank kharge ಅವರಿಗೆ ಬೆದರಿಕೆ ಕರೆಗಳು ಕೂಡ ಹೆಚ್ಚಾಗಿ ಬರ್ತಾ ಇದೆ ಅಂತೇಳಿ ಅವರೇ ತಮ್ಮ ಎಕ್ಸ್ ಖಾತೆಯಲ್ಲಿ ಈಗ ಸ್ಟೇಟಸ್ ಅನ್ನ ಹಾಕೊಂಡಿದ್ದಾರೆ. ಅಂದ್ರೆ ನನಗೆ ಕಳೆದ 2 ದಿನಗಳಿಂದಲೂ ಕೂಡ ನಿರಂತರವಾಗಿ ಕರೆಗಳ ಮೇಲೆ ಕರೆಗಳು ಬರ್ತಾ ಇದೆ. ನನ್ನ ವಾಟ್ಸಾಪ್ಗೂ ಕೂಡ ನಿರಂತರವಾಗಿ ಕರೆಗಳು ಬರ್ತಾ ಇದೆ. ಬೆದರಿಕೆ ಒಡ್ಡುವಂತ ಪ್ರಯತ್ನಗಳಾಗ್ತಾ ಇದೆ. ಯಾಕೆಂದ್ರೆ ಇದು ಹೊಸದಲ್ಲ. ನಾನು ಗಟ್ಟಿಯಾಗಿ ಧೈರ್ಯದಿಂದ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೆ, ಪತ್ರವನ್ನ ಬರೆದಿದ್ದೆ. ಆ ಕಾರಣಕ್ಕೆ ನಾನು ಈ ರೀತಿಯಾದಂತ ಎಲ್ಲ ಬೆದರಿಕೆಗಳನ್ನ ಎದುರಿಸಬೇಕಾಗತ್ತೆ. ಹಿಂದೆ ಇದೇನು ನಮ್ಗೆ ಹೊಸದಲ್ಲ. ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಮೇಲೆ ರಾಜಕಾರಣವನ್ನ ಮಾಡ್ತಾ ಇರುವಂತವನು ನಾನು. ಹಾಗಾಗಿ ಇಂಥದ್ದು ಸರ್ವೇ ಸಾಮಾನ್ಯ. ಈ ಬೆದರಿಕೆಗಳು ನಾನು ಹಿಂದೆನೂ ಕೂಡ ಬಂದಿತ್ತು, ಈಗಲೂ ಕೂಡ ನಿರಂತರವಾಗಿ ಬರ್ತಾ ಇದೆ. ನಮ್ಮ ತಂದೆಯವ್ರಿಗೂ ಕೂಡ ಲ್ಯಾಂಡ್ ಲೈನ್ ನಲ್ಲಿ ಬೆದರಿಕೆ ಹಾಕಿರುವಂತದ್ದು ಹಿಂದೆ ಕೂಡ ವರದಿಯಾಗಿತ್ತು. ದೆಹಲಿಯ ಸಫ್ದರ್ಜಂಗ್ ಠಾಣೆಯಲ್ಲಿ ಇದರ ಬಗ್ಗೆ ಇವತ್ತಿಗೂ ಕೂಡ ಅಲ್ಲಿ ನಮ್ಮ ದೂರಿದೆ. ಇದರ ಬಗ್ಗೆ ಏನು ಆಕ್ಷನ್ ಆಗಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಸರ್ಕಾರ ಇದೆ, ಹಾಗಾಗಿ ಸರ್ಕಾರ ಇದರ ಬಗ್ಗೆ ಆಕ್ಷನ್ ಅನ್ನ ತೆಗೆದುಕೊಳ್ಳಿ ಅಂತೇಳಿ ನಾನು ಬರ್ದಿದ್ದೆ. ಈಗ ನನಗೆ ಈ ರೀತಿಯಾಗಿ ಬೆದರಿಕೆಗಳು ಬರ್ತಾ ಇದೆ. ನಾನು ಈ ಬೆದರಿಕೆಗಳಿಗೆ ನಾನು ಮಣಿಯುವಂತವನ ಅಲ್ಲ ಅಂತೇಳಿ ಮತ್ತೊಮ್ಮೆ priyank kharge ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇದರ ನಂತರ ಮತ್ತಷ್ಟು ಬೆಳವಣಿಗೆಗಳು ಈಗ ಶುರುವಾಗ್ತಾ ಇದೆ. ಸಂತೋಷ್, ಮುಖ್ಯಮಂತ್ರಿಗಳು ಕೂಡ ಈಗಷ್ಟೇ ನನಗೆ priyank kharge ಅವರಿಗೆ ಬೆದರಿಕೆ ಬಂದಿದೆ ಅನ್ನುವಂತ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ, ನಾನು priyank kharge ಅವರ ಬಳಿ ಇದರ ಬಗ್ಗೆ ವಿಚಾರಿಸ್ತೇನೆ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಇವತ್ತು ಮತ್ತಷ್ಟು ಬೆಳವಣಿಗೆಗಳು ಈಗ ಶುರುವಾಗ್ತಾ ಇದೆ.